ಅನ್ನೋದಿಲ್ಲ ರೀ. ಚುನಾವಣೆ ಒಳಗೆ ಏನು ನಾವು ಒಂದು ಕಡೆ ಹೇಳಿನಲ್ಲ ರೀ, ಒಂದು ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದು ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು. ಕೆಲವೊಂದು ಜನ ಅನ್ಬೋದು, ಏ ಅನ್ನ ಅಪೋಸ್ ಮಾಡಕ್ಕೆ ಬಿಡ್ದ ಇಲೆಕ್ಷನ್ ಮಾಡ್ಸೋಣ ಅಂತೇಳಿ ಇಲೆಕ್ಷನು ಮಾಡಿಸ್ಬೋದು. ಆವಾಗ ನಾಮಕೆ ವಾಸ್ತೆ ಎಲೆಕ್ಷನ್ ಒಂದು ಕಡೆ ಜಿದ್ದಾಜಿದ್ದಿ ಆಗ್ತೈತೆ ರೀ. ಬಟ್ ಎಲ್ಲ
ಈ ಒಂದು ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಕುಟುಂಬದ ನಡುವಿನ ಮತ್ತೊಂದು ಸುತ್ತಿನ ಫೈಟ್ ಅಂತೇಳಿ ವಿಮರ್ಶೆ.
ಹೋಗ್ತೇವೆ.
ನಾವೆಲ್ಲರೂ ಕೂಡಿ ಕಾನೂನು ಹೋರಾಟ ಮಾಡಿ ನಮಗೂ ಅವಕಾಶ ಐತ್ರಿ.
ಕಾನೂನು ಹೋರಾಟ ಮಾಡಿ.
ಅದನ್ನು ನಿಮ್ಗೆ ಒಂಥರ ಆಮ್ಯಾಗ ದೀಪಾವಳಿ ಆದ ನಂತರ ಎಲ್ಲ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ.
ಏನಂದ್ರೆ ರಾಜ್ಯದಲ್ಲೇ ಬೆಳಗಾವಿ ರಾಜಕಾರಣಿಗಳಂತಂದ್ರೆ ಒಂದ್ ಹಂತದಲ್ಲಿ ಒಳ್ಳೆ ಇದರಲ್ಲಿ ನೋಡ್ತಾ ಇರುವಂತ ದಿನಮಾನಗಳಿವೆ. ಸೊ ಯಾರೋ ಒಬ್ರು ಮಾತಾಡೋದ್ರಿಂದ ನಿಮ್ಮ ಗೌರವಕ್ಕೂ ನಿಮ್ಮ ಕುಟುಂಬದ ಗೌರವಕ್ಕೂ ಎಲ್ಲೋ ಒಂದ್ ಕಡೆ ಚ್ಯುತಿ ಬರ್ತಾ ಇದೆ ಅಂತ ಅನಿಸ್ತಾ ಇದೆ.
ನೋಡಿ, ತಮ್ಮ ಮುಖಾಂತರ ಎಲ್ಲ ರಾಜಕಾರಣಿಗಳು ವಿನಂತಿ ಮಾಡ್ಕೋತಾನು, ರಾಜಕಾರಣದಾಗ ಇಲೆಕ್ಷನ್ ಗೆಲ್ತು ಸೋಲ್ತೀವಿ, ಎಲೆಕ್ಷನ್ ನಡೆದಾಗ ಭಾಷಣನೂ ಮಾಡ್ತೀವಿ. ಆದರೆ ಈ ಥರ ಯಾರೂ ಮಾಡಬಾರ್ದು. ಅಂದ್ರೆ ಅವರು ಮಾಡಬಾರ್ದು, ನಾವು ಮಾಡಬಾರ್ದು. ಅಂದ್ರೆ ಒಂದು ಇತಿಮಿತಿಯೊಳಗಿದ್ರೆ ಎಲ್ಲರಿಗೂ ಒಳ್ಳೆಯದು. ಅದಕ್ಕೆ ನನ್ನ ಸಲಹೆ ಎಲ್ಲ ರಾಜಕಾರಣಿಗಳಿಗೆ, ಆ ಥರ ಭಾಷಣ ಅಂತ ಶಬ್ದ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ತಮ್ಮ ಲಿಮಿಟ್ದಾಗಿದ್ದು ಮಾಡ್ರಿ, ಎಲ್ಲರಿಗೂ ಗೌರವ ಬರ್ತೈತೆ. ನಾನು ನಿಮ್ಮ ಮುಖಾಂತರ ವಿನಂತಿ.
ಜಾರಕಿಹೊಳಿ ಕುಟುಂಬ ಅಂದ್ರೆ ಲಿಂಗಾಯತ ವಿರೋಧಿ ಕುಟುಂಬ ಅನ್ನೋ ನಿಟ್ಟಿನಲ್ಲಿ ಬಿಂಬಿತ ಆಗ್ತಿದೆ.
ಅದನ್ನು ಕಾರ್ಡ್ 25 ವರ್ಷದಿಂದ ಒಕ್ಕೋತ ಹೋಗ್ತಾರೆ. ಈಗಲ್ರಿ ಅದು 25 ವರ್ಷದಿಂದ ನಾವು ಬೇಡದು ಅಂದ್ರೆ ಅದನ್ನು ಒಗಿತಾರೆ, ಬೇಕಂದ್ರೆ ನಮ್ಮ ಜೋಡಿ ಇರ್ತಾರೆ. ಅದನ್ನೆಲ್ಲ 25 ವರ್ಷದಿಂದ ಜನ ನೋಡಿದ್ದಾರೆ. ನಾವು ಅಂದ್ರೆ ಲಿಂಗಾಯತೆಲ್ಲ ಯಾವ ಸಮಾಜ ವಿರೋಧಿಗಳಲ್ಲ, ನಾವೆಲ್ಲನೂ ಕರ್ಕೊಂಡು ಹೋಗ್ತೀವಿ. ಮತ್ತು ರಾಜಕೀಯ ಮಾಡೋಕೆ ಅವ್ರು ನಮ್ಮ ವಿರೋಧಿಗಳು ಹಂಗೆ ಹೇಳ್ತಾರೆ, ಅದಕ್ಕೆ ಏನು ಮಾಡೋಕ್ಕಲ್ಲ. ಈಗ ಅದಕ್ಕೆ ಲಿಂಗಾಯತ್ ವಿರೋಧಿ ಅಂತಾರೆ, ನಾವು DCC bank ಅಧ್ಯಕ್ಷ ಲಿಂಗಾಯತ್ ಸಮಾಜ ಮಾಡಿ ಅದನ್ನು ಪ್ರೂವ್ ಮಾಡ್ತಲ್ಲ ನಾವು ರೀ.
ಪರಿಸ್ಥಿತಿ ಉದ್ಭವ ಆಗ್ಬೋದಾ ರಮೇಶ್
ಏನೂ ಇಲ್ಲ,
ಆಗೋದಿಲ್ಲ ರೀ,
ಕತ್ತಿ ಅವ್ರ?
ಏನೂ ಇಲ್ಲ,
ಆಗೋದಿಲ್ಲ. ಯಾಕಂದ್ರೆ ಅಲ್ಲ, ರಿಸಲ್ಟ್ ಬಂದ ನಂತರ ಆಗೋಲ್ಲ.
ಇಲ್ಲ.
ಯಾಕೆ ಆಗೋದಿಲ್ಲ ಅಂದ್ರೆ ಅಷ್ಟು ಭಾಳ ಗ್ಯಾಪ್ ಆಗಿಬಿಡ್ತಾರೆ. ನೀವು ಹೇಳಲ್ಲ ಇದೇ ವೈಯಕ್ತಿಕ ವಿಚಾರ ಮತ್ತೊಂದು ಹಿಂಗಾದಾಗ ಅಂದ್ರೆ ಭಾಳ ಕಠಿಣ ರಾಜಕಾರಣದಾಗ. ನೋಡಿ ಹೇಳಿದೆ, ಯಾರೂ ಶತ್ರು ಇಲ್ಲ, ಯಾರೂ ಮಿತ್ರ ಇಲ್ಲ. ಆದ್ರೆ ಇಂಥ ಟೈಮ್ ಬಂದಾಗ ಭಾಳ ಕಷ್ಟ ಆಗುತ್ತೆ ಹೊಂದಾಣಿಕೆ ಆಗೋದು. ನಮಗೆ ಗುಂಪಿದೆ, ನಾವು ಗೆಲ್ತೀವಿ, ನಾವು ಯಾರ ಅವಶ್ಯಕತೆ ಇಲ್ಲದೆ ಆಡಳಿತ ಮಾಡ್ಕೊಂಡು ಹೋಗ್ತೀವಿ.
18 ತಾರೀಕುವರೆಗೆ ಕಾಯಬೇಕು. 18 ತಾರೀಕುವರೆಗೆ ಕಾಯಿರಂತೆ ನಾವು.
ನಮಗೆ ಯಾವುದೂ ಭಯ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀವಿ. ಅವ್ರು ಏನಾರು ಮಾಡ್ಕೊಲಿ.
ಆರಾಮಾಗಿದೆ.
ಒಟ್ಟು ಎಲ್ಲರಿಗೂ ಧನ್ಯವಾದ ರೀ.
ಎಲ್ಲರೂ 7 ಜನ.
7 ಜನ.